Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ದೇವಿಯ ಆಶೀರ್ವಾದ ಇರುವ ಆರು ರಾಶಿಗಳ ಬಗ್ಗೆ ಇವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಆರು ರಾಶಿಗಳು ಯಾವುವು ಅಂತ ಇವತ್ತು ನೋಡೋಣ. ಆ ಆರು ರಾಶಿಗಳು ಮಾನವನ ಜೀವನದಲ್ಲಿ ಹಣ, ಸಂಪತ್ತು ಮತ್ತು ಸುಖ ಸಮೃದ್ಧಿ ಅತ್ಯಂತ ಮಹತ್ವದ ಮಹತ್ವದ ಪಾತ್ರ ವಹಿಸುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಣ ಮತ್ತು ಐಶ್ವರ್ಯದ ಅಧಿಷ್ಠ ಅಂದರೆ ಅಧಿಷ್ ಅದೃಷ್ಟ ದೇವಿಯಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಲಕ್ಷ್ಮೀ ದೇವಿಯ ಕೃಪೆ ದೊರೆತರೆ ಜೀವನದಲ್ಲಿ ಬಡತನ ದೂರವಾಗುತ್ತದೆ. ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸು ಸ್ವತಃ ವ್ಯಕ್ತಿಯ ಬಳಿಗೆ ಬರುತ್ತದೆ ಎಂಬ ನಂಬಿಕೆ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಸ್ಥಿತಿ ಮತ್ತು ಯೋಗಗಳ ಪ್ರಭಾವದಿಂದ ಕೆಲ ರಾಶಿಯವರಿಗೆ ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಇಂತಹ ರಾಶಿಯವರು ಜೀವನದಲ್ಲಿ ಹಣದ ಕೊರತೆಯನ್ನು ಕಡಿಮೆ ಅನುಭವಿಸುತ್ತಾರೆ ಮತ್ತು ಅಚಾನಕ್ ಧನಪ್ರಾಪ್ತಿಯ ಅವಕಾಶಗಳು ಇವರಿಗೆ ಹೆಚ್ಚಾಗಿರುತ್ತದೆ. ಮೊದಲನೆಯದಾಗಿ ವೃಷಭ ರಾಶಿಯವರನ್ನು ಲಕ್ಷ್ಮೀದೇವಿಯ ಅತ್ಯಂತ ಪ್ರಿಯ ರಾಶಿ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ವೃಷಭ ರಾಶಿಗೆ ಅಧಿಪತಿ ಶುಕ್ರ ಗ್ರಹವಾಗಿದ್ದು, ಇದು ಐಶ್ವರ್ಯ, ವೈಭವ ಮತ್ತು ಸೌಂದರ್ಯದ ಸಂಕೇತವಾಗಿದೆ. ವೃಷಭ ರಾಶಿಯವರು ಹಲವನ್ನು ಹಣವನ್ನು ಸಂಗ್ರಹಿಸುವ ಮತ್ತು ಉಳಿಸುವ ಗುಣ ಹೊಂದಿರುತ್ತಾರೆ. ಇವರಿಗೆ ಜೀವನದಲ್ಲಿ ಸ್ಥಿರ ಆದಾಯ, ಬಿಸಿನೆಸ್ ಯಶಸ್ಸು ಮತ್ತು ಆಸ್ತಿ ಲಾಭಗಳು ದೊರೆಯುವ ಸಾಧ್ಯತೆ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಇವರಿಗೆ ಧನಯೋಗ ಸದಾ ಬ ಬಲವಾಗಿರುತ್ತದೆ ಎಂದು ನಂಬಲಾಗುತ್ತದೆ. ಮುಂದಿನ ರಾಶಿ ಸಿಂಹ ರಾಶಿಯವರು. ಸೂರ್ಯಗ್ರಹದ ಆಶೀರ್ವಾದ ಹೊಂದಿರುವ ರಾಶಿಯ ಅವರು ಸೂರ್ಯಗ್ರಹವು ಶಕ್ತಿ, ಗೌರವ ಮತ್ತು ಪ್ರಭಾವದ ಸಂಕೇತವಾಗಿದೆ. ಹಾಗೆ ಸಿಂಹ ರಾಶಿಯವರು ಸಹಜವಾಗಿ ನಾಯಕತ್ವ ಗುಣ ಹೊಂದಿದ್ದು ದೊಡ್ಡ ಹುದ್ದೆ, ಅಧಿಕಾರ ಮತ್ತು ಗೌರವ ಪಡೆಯುತ್ತಾರೆ. ಇವರಿಗೆ ಅಚಾನಕ್ ಹಣದ ಅವಕಾಶಗಳು, ದೊಡ್ಡ ಲಾಭ ಮತ್ತು ಉನ್ನತ ಸ್ಥಾನವಾದ ದೊರೆಯುವ ಯೋಗವಿದೆ. ಲಕ್ಷ್ಮೀ ದೇವಿಯ ಕೃಪೆಯಿಂದ ಇವರ ಜೀವನದಲ್ಲಿ ಐಶ್ವರ್ಯ ಮತ್ತು ವೈಭವ ಹೆಚ್ಚಾಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಧನು ರಾಶಿಯವರು ಗುರುಗ್ರಹದ ಅನುಗ್ರಹ ಹೊಂದಿರುವ ಭಾಗ್ಯಶಾಲಿ ರಾಶಿಯವರು. ಗುರುಗ್ರಹವನ್ನು ಧರ್ಮ, ಜ್ಞಾನ ಮತ್ತು ಭಾಗ್ಯದ ಗ್ರಹ ಎಂದು ಕರೆಯಲಾಗುತ್ತದೆ. ಧನು ರಾಶಿಯವರು ಅದೃಷ್ಟದ ವಿಷಯದಲ್ಲಿ ತುಂಬಾ ಬಲಶಾಲಿಗಳು. ಇವರಿಗೆ ಜೀವನದಲ್ಲಿ ಧನಯೋಗ, ರಾಜಯೋಗ ಮತ್ತು ಗುರು ಕೃಪೆ ಸಿಗುತ್ತದೆ. ಹೂಡಿಕೆ, ವ್ಯವಹಾರ, ಉದ್ಯೋಗ ಅಥವಾ ವಿದೇಶಿ ಅವಕಾಶಗಳ ಮೂಲಕ ದೊಡ್ಡ ಹಣ ದೊರೆಯುವ ಸಾಧ್ಯತೆ ಇವರಿಗೆ ಹೆಚ್ಚಾಗಿದೆ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಇವರ ಜೀವನದಲ್ಲಿ ಸದಾ ಸಮೃದ್ಧಿ ಇರುತ್ತದೆ ಎಂಬ ನಂಬಿಕೆ ಇದೆ. ಮುಂದಿನ ರಾಶಿ ಮೀನರಾಶಿಯವರು. ಆತ್ಮ ಆತ್ಮಿಕ ಸ್ವಭಾವ ಮತ್ತು ದಯ ದಯಾಳು ಮನಸ್ಸು ಹೊಂದಿರುವ ರಾಶಿಯವರು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೀನರಾಶಿಯವರು ಇಂದಿನ ಜನ್ಮದ ಪುಣ್ಯದ ಫಲವಾಗಿ ಈ ಜನ್ಮದಲ್ಲಿ ಲಕ್ಷ್ಮೀ ದೇವಿಯ ಕೃಪೆ ಪಡೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಇವರಿಗೆ ಅಚಾನಕ್ ಹಣ, ಉಡುಗೊರೆ, ಸಹಾಯ ಮತ್ತು ಅಪ್ರತೀಕ್ಷ ಲಾಭಗಳು ಸಿಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇವರ ಜೀವನದಲ್ಲಿ ದೇವರ ಕೃಪೆಯಿಂದ ಅನೇಕ ಅದೃಷ್ಟಗಳ ಸಂದರ್ಭಗಳು ಉಂಟಾಗುತ್ತದೆ. ಮಿಥುನ ರಾಶಿಯವರು ಬುದ್ಧಿಶಕ್ತಿ ಮತ್ತು ಚಾತುರ್ಯದಿಂದ ಪ್ರಸಿದ್ಧರಾಗಿದ್ದಾರೆ. ಬುಧಗ್ರಹದ ಅನುಗ್ರಹದಿಂದ ಇವರಿಗೆ ವ್ಯಾಪಾರ, ಸಂವಹನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಮಿಥುನ ರಾಶಿಯವರು ಅವಕಾಶಗಳನ್ನು ತಕ್ಷಣ ಗುರುತಿಸಿ ಅದನ್ನು ಅದನ್ನು ತಮ್ಮ ಹಠವಾಗಿ ಪರಿವರ್ತಿಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಲಕ್ಷ್ಮೀ ದೇವಿಯ ಕೃಪೆಯಿಂದ ಇವರಿಗೆ ವಿವಿಧ ಮೂಲಗಳಿಂದ ಆದಾಯ ಬರುತ್ತದೆ ಮತ್ತು ಹಣದ ಸಮಸ್ಯೆ ಕಡಿಮೆ ಇರುತ್ತದೆ. ಮುಂದಿನ ರಾಶಿ ಮಕರ ರಾಶಿಯವರು. ಶ್ರಮ ಮತ್ತು ಶಿಸ್ತುಗಳ ಪ್ರತೀಕ ಶನಿಗ್ರಹದ ಪ್ರಭಾವದಿಂದ ಇವರ ಜೀವನದಲ್ಲಿ ನಿಧಾನವಾಗಿ ಆದರೆ ದೃಢವಾಗಿ ಸಂಪತ್ತು ಸೇರುತ್ತದೆ. ಮಕರ ರಾಶಿಯವರು ಕಷ್ಟಪಟ್ಟು ಕೆಲಸ ಮಾಡುವವರು ಮತ್ತು ಕಾಲಕ್ರಮೇಣ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ದೊಡ್ಡ ಆಸ್ತಿ, ಉದ್ಯೋಗ, ಸ್ಥಾನಮಾನ ಮತ್ತು ಸಂಪತ್ತು ಗಳಿಸುತ್ತಾರೆ. ಇವರಿಗೆ ದೀರ್ಘಕಾಲೀನ ಧನಯೋಗ ಇರುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಆದರೆ ಲಕ್ಷ್ಮೀದೇವಿಯ ಆಶೀರ್ವಾದ ಎಂಬುದು ಕೇವಲ ಜ್ಯೋತಿಷ್ಯದ ಭವಿಷ್ಯವಾಣಿ ಮಾತ್ರವಲ್ಲ. ನಿಜ ಜೀವನದಲ್ಲಿ ಶ್ರಮ, ನೈತಿಕತೆ, ಶಿಸ್ತು ಮತ್ತು ಸಕಾರಾತ್ಮಕ ಚಿಂತನೆ ಇದ್ದರೆ ಲಕ್ಷ್ಮೀದೇವಿಯ ಕೃಪೆ ಸ್ವತಃ ವ್ಯಕ್ತಿಯ ಮೇಲೆ ಇರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ದಾನ, ಧರ್ಮ, ಸತ್ಯ, ಪರಿಶ್ರಮ ಮತ್ತು ಭಕ್ತಿ ಇವುಗಳು ಮಾನವನ ಜೀವನದಲ್ಲಿ ಐಶ್ವರ್ಯವನ್ನು ಆಕರ್ಷಿಸುವ ಮಹತ್ವದ ಗುಣಗಳು. ಅಂತಿಮವಾಗಿ ಕೆಲ ರಾಶಿಯವರಿಗೆ ಗ್ರಹಗಳ ಪ್ರಭಾವದಿಂದ ಲಕ್ಷ್ಮೀ ದೇವಿಯ ವಿಶೇಷ ಕೃಪೆ ದೊರೆಯುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದರೆ ನಿಜವಾದ ಐಶ್ವರ್ಯ ಎಂದರೆ ಕೇವಲ ಹಣವಲ್ಲ, ಅದು ಸಂತೋಷ, ಆರೋಗ್ಯ, ಶಾಂತಿ ಮತ್ತು ಸಮೃದ್ಧ ಜೀವನವೂ ಆಗಿದೆ. ಆದ್ದರಿಂದ ಪರಿಶ್ರಮ ಮತ್ತು ಭಕ್ತಿಯೊಂದಿಗೆ ಜೀವನ ನಡೆಸಿದರೆ ಪ್ರತಿಯೊಬ್ಬರೂ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಅಂದರೆ Deepika lifestyle and ವ್ಲಾಗ್ಸ್ಗೆ ಕನೆಕ್ಟ್ ಆಗಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನೋಡಿದ್ರಲ್ಲ, ಈ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಯಾವೆಲ್ಲ ರಾಶಿಗಳು ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಲಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿದ್ದೇನೆ. ಯಾವ್ಯಾವೆಲ್ಲ ರಾಶಿಗಳ ಹೆಸರನ್ನು ಹೇಳಿದ್ದೇನೆ ಅವರಷ್ಟೇ ಶ್ರೀಮಂತರಾಗೋದಿಲ್ಲ. ಪ್ರತಿಯೊಬ್ಬರೂ ಕೂಡ ಕಷ್ಟಪಟ್ಟರೆ ಜೀವನದಲ್ಲಿ ಸುಖ ಒಳ್ಳೆಯ ಫಲಗಳನ್ನು ಅನುಭವಿಸುತ್ತಾರೆ. ಎಲ್ಲ ರಾಶಿಯವರಿಗೂ ದೇವರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ ಸ್ನೇಹಿತರೆ. ನಮ್ಮ ಜಾತಿ ಅಂದ್ರೆ ನಮ್ಮ ಜ್ಯೋತಿಷ್ಯದ ಪ್ರಕಾರ ನಾವು ಹೇಳ್ತೀವಿ ಅಷ್ಟೇ. ನಿಮ್ಮ ಅಂದ್ರೆ ನಿಮ್ಮ ಜಾತಕದ ಪ್ರಕಾರ ಯಾವ ಬಲ, ಯಾವ ಗುರುಬಲ ಇದೆ ಅಂದ್ರೆ ನಿಮ್ಗೆ ಯಾವೆಲ್ಲ ಫಲಗಳಿವೆ ಅನ್ನೋದನ್ನ ನಿಮ್ಮ ಜಾತಕವನ್ನ ನೋಡಿ ಹೇಳ್ಬೇಕಾಗುತ್ತೆ. ನಿಮ್ಮ ಜಾತಕದ ಮೇಲೆ ಅದು ಡಿಪೆಂಡ್ ಆಗಿರುತ್ತದೆ ಸ್ನೇಹಿತರೆ. ಜಾತಕದಲ್ಲಿ ಯಾವೆಲ್ಲ ಪರಿಹಾರಗಳನ್ನ ಮಾಡ್ಕೋಬೇಕು, ಯಾವ ಕಷ್ಟಗಳು ಬಂದ್ರೆ ಏನ್ ಪರಿಹಾರ ಮಾಡ್ಕೋಬೇಕು, ಯಾವ ಸಮಸ್ಯೆ ಇದೆ ಅನ್ನೋದು ಮೂಲ ಜಾತಕವನ್ನ ನೀವು ನೀವು ಯಾರಾದರೂ ಹತ್ತಿರದ ಜ್ಯೋತಿಷಿಗೆ ಒಂದ್ಸರಿ ಚೆಕ್ ಮಾಡಿಸಿದ್ರೆ ಖಂಡಿತ ಅವರು ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾರೆ. ನಾವು ರಾಶಿ ಚಕ್ರಗಳ ಮೇಲೆ ಭವಿಷ್ಯವನ್ನ ಹೇಳ್ತೀವಿ, ಆದರೆ ಮೂಲ ಜಾತಕವನ್ನ ನಾವು ನೋಡಿರೋದಿಲ್ಲ. ಹಾಗಾಗಿ ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಫಿಫ್ಟಿ ಪರ್ಸೆಂಟ್ ಇದು ಇದಾಗುತ್ತೆ. ಅದಕ್ಕೋಸ್ಕರ ನೀವು ಮೂಲ ಜಾತಕವನ್ನ ನುರಿತ ಜ್ಯೋತಿಷಿಗಳು, ಹತ್ತಿರದ ಜ್ಯೋತಿಷಿಗೆ ತೋರಿಸಿದ್ರೆ ಅದರಲ್ಲಿ ಯಾವೆಲ್ಲ ಸಮಸ್ಯೆ ಇದೆ, ಅದಕ್ಕೆ ಯಾವ ಪರಿಹಾರ ಮಾಡಿದ್ರೆ ಲಕ್ಷ್ಮಿಯ ಕೃಪಾ ಕಟಾಕ್ಷ ದೊರೆಯುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಹತ್ತಿರದ ಜ್ಯೋತಿಷಿಗೆ ಒಮ್ಮೆ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೂಡ ಅದು ಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡಿ, ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಿಮ್ಮ ಇಷ್ಟ ದೇವರ ಹೆಸರನ್ನು ನೀವು ಕಮೆಂಟ್ ಮಾಡ್ಬೋದು ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಕ್ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you so much for watching. Take care. Bye all friends.